ಬೆಳಗ್ಗೆಯಾಗಿತ್ತು. ಅನಿರುದ್ಧರವರಿಗೆ ತುಂಬಾ ಹೊತ್ತು ನಿದ್ದೆ ಬಾರದೇ ಇದ್ದುದರಿಂದ ಸ್ವಲ್ಪ ತಡವಾಗಿಯೇ ಎದ್ದವರು ರೂಮಿನಿಂದ ಕಣ್ಣು ಉಜ್ಜಿಕೊಂಡು ಬಂದವರಿಗೆ ಆಶ್ಚರ್ಯವಾಗಿತ್ತು. ತಮ್ಮೆದುರಿಗೆ ನಡೆಯುತ್ತಿರುವ ವಿಷಯ ಸತ್ಯವೇ ಎಂದು ಅರಿಯಲು ತುಂಬಾ ಸಮಯವೇ ಹಿಡಿಯಿತು. ವಾಸಂತಿಯವರು ಚಿಕ್ಕ ಮಗಳ ಕೂದಲು ಬಾಚುತ್ತಿದ್ದವರು ಹೊರಬಂದು ನಿಂತಿರುವ ಗಂಡನ ಕಡೆ ನೋಡಿ, ಏನ ಹಾಗೆ ವಿಚಿತ್ರವಾಗೆ ನೋಡ್ತಾ ಇದ್ದೀರಾ, ಮುಖ ತೊಳ್ಕೊಂಡ್ ಬನ್ನಿ, ಕುಡಿಯೋಕೆ ಟೀ ತರ್ತೀನಿ ಎಂದವರು ಎದ್ದು ಅಡುಗೆ ಮನೆಗೆ ಹೊರಟರು. ಅವಳು ಎದ್ದು ನಿಂತವಳು ಅವರ ಕಡೆ ನೋಡಿ, ಅಪ್ಪ ಅಮ್ಮ ಹೇಳಿದ್ದು ಕೇಳಿಸಿಲಿಲ್ವಾ ಎಂದಳು. ಏನೀ ಮಗಳೇ, ಈ ತೋರಿಕೆ ಪ್ರೀತಿ ಬೇಕಾ ನಿನ್ಗೆ, ಹೇಳು ಎಂದರು ಬೇಸರದಿಂದ. ನಾನು ಇನ್ನೂ ಸ್ವಲ್ಪ ಹೊತ್ತು ಸುಮ್ಮನೆ ಇದ್ರೆ ನೀವು ಮತ್ತೆ ಶುರು ಮಾಡ್ತೀರಾ, ಹೋಗಿ ಮೊದಲು ಫ್ರೆಶ್ ಆಗಿ ಎಂದು ಅವರನ್ನು ದೂಡಿ ಕಳುಹಿಸಿದ್ದಳು. ಸಾಕಪ್ಪ ನೀವು ಇಷ್ಟು ದಿವಸ ನನ್ಗೋಸ್ಕರ ಅಮ್ಮನ ಜೊತೆ ಜಗಳಾಡಿದ್ದು, ಇನ್ಮೇಲಾದ್ರೂ ಖುಷಿಯಾಗಿರಿ ಎಂದು ಮನದಲ್ಲೇ ಹೇಳಿಕೊಂಡವಳು ತನ್ನ ರೂಮಿಗೆ ಹೋದಳು.
ಶಶಿ, ನೀನು ಈ ಥರ ಹೇಳಿರೋದು ಯಾಕೋ ನನಗೆ ಸರಿ ಕಾಣಿಸ್ತಾ ಇಲ್ಲ ಎಂದರು ಗೌತಮ್ರವರು. ಅಣ್ಣ, ನಾನು ಮಾಡಿದ್ದು ತಪ್ಪು ಅಂತ ನಿನ್ಗನ್ಸಿರ್ಬೋದು, ನನ್ಗಲ್ಲ. ನನ್ನ ಅಳಿಯನಿಗೆ ಒಳ್ಳೆಯದಾಗ್ಬೇಕು ಅಂತ ಹೀಗೆ ಹೇಳ್ದೆ, ತಪ್ಪೇನು? ನಾನೇನು ಒತ್ತಾಯ ಮಾಡ್ಲಿಲ್ಲ, ಜಸ್ಟ್ ಹೇಳ್ದೆ. ಅವರಿಗೂ ಅದೇ ಸರಿ ಅಂತ ಅನಿಸ್ತು ಕಾಣ್ಸುತ್ತೆ, ಅದಕ್ಕೆ ಒಪ್ಪಿಗೆ ಕೊಟ್ರು. ಇದರಲ್ಲಿ ನನ್ ತಪ್ಪೇನು ಎಂದರು ಅವರ ತಂಗಿ ಶಶಿಕಲಾ. ಸುಮಾ ಹತ್ರ ಇದರ ಬಗ್ಗೆ ಮಾತನಾಡಿದ್ದೀಯಾ? ಅತ್ತಿಗೆ ಮತ್ತು ನನ್ನ ಅಳಿಯನ ವಿಷಯ ನನ್ಗೆ ಬಿಡು, ನಾನು ಹೇಗಾದ್ರೂ ಅವರಿಬ್ಬರನ್ನ ಒಪ್ಪಿಸ್ತೀನಿ, ನೀನು ಮುಂದಿನ ತಯಾರಿ ಬಗ್ಗೆ ಯೋಚನೆ ಮಾಡು ಎಂದು ಹೊರಟು ಹೋದರು ಗೌತಮ್ರವರು. ಉಸಿರು ಹೊರದಬ್ಬಿದವರು, ಏನೋ ಮಾಡೋದಕ್ಕೆ ಹೋಗಿ ಇನ್ನೇನೂ ಆಗದೇ ಇದ್ರೆ ಸಾಕು ದೇವರೇ ಎಂದು ದೇವರಲ್ಲಿ ಮೊರೆಯಿಟ್ಟರು.
ಅನಿರುದ್ಧರವರಿಗೆ ಇವತ್ತು ಮನೆ ಪ್ರಶಾಂತತೆಯಿಂದ ಕೂಡಿದೆ ಎಂದನಿಸಿತ್ತು. ಪ್ರತಿದಿನ ಎದ್ದ ತಕ್ಷಣ ವಾಸಂತಿಯವರು ಮದುವೆ ವಿಚಾರ ಮಾತನಾಡಲು ಶುರು ಮಾಡುತ್ತಿದ್ದವರು. ಜಗಳವೆಲ್ಲೇ ಕೊನೆಯಾಗುತ್ತಿತ್ತು. ಚಿಕ್ಕವಳು ಒಪ್ಪಿದ ತಕ್ಷಣ ಎಲ್ಲವೂ ಬದಲಾದಂತೆನಿಸಿ ಸಂತೋಷವಾದರೂ ಮಗಳ ನಿರ್ಧಾರದಿಂದ ನೋವುಂಟಾಗಿತ್ತು. ವಾಸಂತಿಯವರು ಅವಳ ಕೈ ಹಿಡಿದು ಎಳೆದು ತಂದು ಅನಿರುದ್ಧರವರ ಮುಂದೆ ನಿಲ್ಲಿಸಿದವರು. ನೋಡ್ರಿ, ತಿಂಡಿ ತಿನ್ನು ಅಂದ್ರೆ ಈಗ ಬೇಡ ಅಂಟಾಳೆ, ನೀವಾದ್ರೂ ಸ್ವಲ್ಪ ಬುದ್ಧಿ ಹೇಳಿ ಎಂದರು. ಯಾಕ್ ಮಗಳೇ, ಏನಾಯ್ತು, ಹುಷಾರಿಲ್ವಾ ಎಂದು ಕೇಳಿದರು. ಹಾಗೇನಿಲ್ಲಪ್ಪ, ಚೆನ್ನಾಗೇ ಇದ್ದೀನಿ ಎಂದವಳು ಅವರ ಬಳಿ ಹೆಚ್ಚೇನು ಹೇಳಿದೆ ಕುಳಿತುಕೊಂಡಾಗ ಪಲ್ಲವಿಯು ಬಂದು ತಿಂಡಿಗೆ ಕುಳಿತುಕೊಂಡಳು. ವಾಸಂತಿಯವರು ಬಡಿಸುತ್ತಿದ್ದವರು, ಪ್ರಶಂಸಾ, ಪುಟ್ಟ, ತಿಂಡಿ ಚೆನ್ನಾಗಿದ್ಯಾ ಎಂದು ಕೇಳಿದರು. ಅವಳಿಂದ ಏನು ಪ್ರತಿಕ್ರಿಯೆ ಬರಲಿಲ್ಲ, ಸುಮ್ಮನೆ ತಿನ್ನುತ್ತಿದ್ದಳಷ್ಟೇ. ರೀ, ಬೀಗರ ಮನೆಯವರು ಕಾಲ್ ಮಾಡಿದ್ರು, ಮತ್ತೆ ಹುಡುಗಿ ನೋಡೋದು, ಎಂಗೇಜ್ಮೆಂಟ್ ಇಲ್ಲ ಯಾಕೆ, ನಾವೆಲ್ಲ ಹುಡುಗಿನ ಈಗಾಗ್ಲೇ ನೋಡಿದೀವಲ್ವಾ, ಡೈರೆಕ್ಟ್ ಮದುವೆನೇ ಮಾಡಿಬಿಡೋಣ ಅಂತ ಅಂದ್ರು, ನಾನು ಒಪ್ಗೆ ಕೊಟ್ಬಿಟ್ಟೆ ಎಂದಾಗ ಅನಿರುದ್ಧರವರು ತಿಂಡಿ ತಿನ್ನದೆ ಅರ್ಧದಲ್ಲೇ ಎದ್ದವರು, ನನ್ನ ಒಂದು ಬಾರಿ ಕೇಳಿ ಹೇಳ್ಬೇಕು ಅಂತ ಅನ್ಸಿಲ್ವ ನಿನಗೆ? ಅವರ ಹೇಳಿದ್ದಂತೆ ಇವಳು ಒಪ್ಗೆ ಕೊಟ್ಲಂತೆ, ಇವಳ ಜೀವನನ ಹಾಳ್ ಮಾಡ್ಬೇಕು ಅನ್ಕೊಂಡಿದ್ಯಾ ಹೇಗೆ? ಹುಡುಗನ ಬಗ್ಗೆ ಏನೋ ಗೊತ್ತಿಲ್ಲದೆ ಅದು ಹೇಗೆ ಒಪ್ಗೆ ಕೊಟ್ಟೆ ನೀನು ಎಂದು ಕೋಪದಿಂದ ರೇಗಿದರು.
ಹೌದ್ರಿ, ನನ್ಗಿವಳ ಮೇಲ್ ದ್ವೇಷ ಇದೆ ನೋಡಿ, ಅದ್ಕೆ ಹೀಗ್ ಮಾಡ್ತಾ ಇದ್ದೀನಿ. ನಾನಿವಳ ಬಗ್ಗೆ ಏನೇ ನಿರ್ಧಾರ ತಗೊಂಡ್ರೂ ತಪ್ಪು ಅಂತಾನೆ ಅನ್ಸುತ್ತೆ ನಿಮ್ಗೆ.
ನೀನು ಸರಿಯಾಗಿರೋ ನಿರ್ಧಾರ ತಗೊಂಡಿದ್ರೆ ನಾನು ಯಾಕೆ ತಪ್ಪು ಅಂತ ಹೇಳ್ತಾ ಇದ್ದೆ? ನೋಡು, ನಾನು ಹುಡುಗನ್ನ ನೋಡ್ಬೇಕು, ಮಾತಾಡ್ಬೇಕು, ನನ್ಗೆ ಒಪ್ಪಿಗೆ ಆದ್ರೆ ಮಾತ್ರ ಈ ಮದುವೆ ಎಂದು ಅಲ್ಲಿಂದ ಹೊರಡಲು ನೋಡಿದಾಗ ವಾಸಂತಿಯವರು ಅಳುತ್ತಾ ಪಲ್ಲವಿಯ ಕೈ ಹಿಡಿದು ಎಬ್ಬಿಸಿದವರು, ಬಾ ಮಗಳೇ, ನಾವಿಬ್ರು ಸಾಯೋಣ, ನಿಮ್ಮಪ್ಪನಿಗೆ ನಮ್ಮಿಂದನೇ ತೊಂದರೆ ಕಣೆ, ಅವ್ರು ಮತ್ತೆ ಅವರ ಮಗಳು ಇಬ್ರೇ ಈ ಮನೆಯಲ್ಲಿ, ಅವರಿಗಿಷ್ಟ ಬಂದ ಹಾಗೆ ಇರ್ಲಿ ಎಂದು ಹೇಳಿದಾಗ ಅನಿರುದ್ಧರವರು ವ್ಯಂಗ್ಯವಾಗಿ ನಗುತ್ತಾ, ನಿನ್ನ ಈ ಬೆದರಿಕೆಗೆ ನಾನು ಹೆದರುವುದಿಲ್ಲ, ಸಾಯ್ತೀರಾ ಅಂತಾದ್ರೆ ಧಾರಾಳವಾಗಿ ಸಾಯ್ಬೋದು ಎಂದಾಗ ಪ್ರಶಂಸಾ ಎದ್ದು ನಿಂತಿವಳು, ನಾನು ಹಾಗಾದ್ರೆ ಇವ್ರ ಜೊತೆಗೆ ಸಾಯ್ತೀನಿ ಎಂದಳು. ಅನಿರುದ್ಧರವರು ಅವಳ ಕಡೆ ನೋಡಿ ದುಃಖದಿಂದ, ಇವರಿಗೋಸ್ಕರ ನೀನ್ ಯಾಕೆ ಸಾಯ್ತೀಯಾ, ಇವಳ್ದೆಲ್ಲ ನಾಟಕ, ನಾನೀ ಮದುವೆಗೆ ಒಪ್ಲಿ ಅಂತ ಎಂದರು. ಅಪ್ಪ, ನೀವೇನ್ ಬೇಕಾದ್ರೂ ಹೇಳಿ, ಆದ್ರೆ ಇವರಿಬ್ರು ಸಾಯ್ತಾರೆ ಅಂತಾದ್ರೆ ನಾನ್ ಇವ್ರ ಜೊತೆಗೇ ಸಾಯ್ತೀನಿ ಎಂದು ತನ್ನ ನಿರ್ಧಾರ ದೃಢವಾಗಿಯೇ ಇದೆ ಎಂದು ತಿಳಿಸಿ ವಾಸಂತಿಯವರ ಇನ್ನೊಂದು ಕೈ ಹಿಡಿದುಕೊಂಡಾಗ ಅನಿರುದ್ಧರವರಿಗೆ ದುಃಖ ಹೆಚ್ಚಾಗಿತ್ತು. ಮನಸ್ಸನ್ನು ಗಟ್ಟಿ ಮಾಡಿಕೊಂಡವರು, ಸರಿಯಾಯ್ತು, ನಿಮ್ಗೇನಿಷ್ಟ ಆಗುತ್ತೋ ಹಾಗೆ ಮಾಡಿ ಎಂದು ಹೇಳಿ ಹೊರಟು ಹೋದಾಗ ವಾಸಂತಿಯವರು ಸಂತೋಷದಿಂದ ಪಲ್ಲವಿಯನ್ನು ತಬ್ಬಿಕೊಂಡಿದ್ದರು. ಆದರೆ ಪ್ರಶಾಂಸಾಳ ಕಣ್ಣಿಂದ ಒಂದು ಹನಿ ಜಾರಿ ಕೆನ್ನೆಯ ಮೇಲೆ ಬಿದ್ದಿತ್ತು. ಅನಿರುದ್ಧರವರು ಹಾಲ್ನಲ್ಲಿ ಒಬ್ಬರೇ ಕಣ್ಮುಚ್ಚಿ ಕುಳಿತು ಮಗಳ ಬಗ್ಗೆ ಚಿಂತಿಸುತ್ತಿದ್ದರು. ಪ್ರಶಂಸಾ ಅವರ ಕಾಲ ಬಳಿ ಕುಳಿತು ಅಪ್ಪ ಎಂದು ಕರೆದಳು. ಅವರು ಕಣ್ಣು ಬಿಟ್ಟು ಅವಳನ್ನೇ ನೋಡತೊಡಗಿದರು. ನನ್ಮೇಲ್ ಕೋಪನಾ? ಕ್ಷಮಿಸಿಬಿಡಿ ನನ್ನ, ಆದ್ರೆ ನಾನು ಹಾಗೆ ಮಾಡದೇ ಇದ್ದಿದ್ರೆ ಬೇರೆ ಅನಾಹುತ ಆಗ್ತಾ ಇತ್ತು. ಅಮ್ಮನ್ ಬಗ್ಗೆ ನಿಮ್ಗಿಂತ ಜಾಸ್ತಿನೇ ಅರ್ಥ ಮಾಡ್ಕೊಂಡಿದ್ದೀನಿ. ನಾನು ಅವ್ರು ಹೇಳಿದ್ದ ಆಗೋವರೆಗೂ ಹಠ ಬಿಡಲ್ಲ. ಅಂಥದ್ರಲ್ಲಿ ಸಾಯ್ತೀನಿ ಅಂತ ಹೇಳಿದ್ರೆ ನಾನು ಹೇಗ್ ನೋಡ್ಕೊಂಡು ಸುಮ್ಮನೆ ಇರ್ಲಿ, ನೀವೇ ಹೇಳಿ. ಕೋಪನಾ? ನಿನ್ಮೇಲೆನಾ? ಸಾಧ್ಯನೇ ಇಲ್ಲ. ಆದ್ರೆ ಅವರಿಗೋಸ್ಕರ ನಿನ್ಗೆ ಈ ಅಪ್ಪನೂ ಬೇಡ ಅಂತ ಅನ್ಸ್ ನೋಡು, ಅದು ತುಂಬಾನೇ ನೋವಾಯ್ತು. ನನ್ನ ಹೆಂಡತಿ ಸಾಯ್ತಾಳೆ ಅಂತ ನಾನು ಅವಳ ಎಲ್ಲಾ ಮಾತಿಗೆ ಒಪ್ಪಿದ್ರೆ ಮುಂದೆ ನನ್ನ ಮುದ್ದು ಮಗಳು ಜೀವನ ಪರ್ಯಂತ ಪ್ರತಿದಿನ ಸತ್ತು ಬದುಕಬೇಕಾಗುತ್ತೇನೋ ಅನ್ನೋ ಭಯ ಕಾಡ್ತಿದ್ದೆ. ಅವಳು ಈ ಮದುವೆಗೆ ಒತ್ತಾಯ ಮಾಡ್ದಾಗಿಂದಲೂ ಅಷ್ಟೇ, ಏನೋ ಒಂಥರ ಸಂಕಟ. ನಾನು ಹೇಗೆ ಅರ್ಥ ಮಾಡಿಸ್ಲಿ ನಿನ್ಗೆ ಇಷ್ಟಕ್ಕೂ ಎಂದಾಗ ವಾಸಂತಿಯವರು ಬಂದು ನಿಂತಿದ್ದರು. ಅನಿರುದ್ಧರವರು ತಮ್ಮ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿ ಬೇರೆ ಕಡೆ ಮುಖ ಮಾಡುತ್ತಾ ಕುಳಿತರು.
ಮದುವೆ ಮುಂದಿನ ತಿಂಗಳು ನಿಗದಿ ಮಾಡಿದ್ದಾರೆ. ಮದುವೆಗಾದಷ್ಟು ಬೇಗ ಸಿದ್ಧ ಮಾಡಿಕೊಳ್ಳೋಕ್ ಹೇಳು ನಿನ್ನಪ್ಪನಿಗೆ ಎಂದು ಪ್ರಶಂಸಾಳ ಬಳಿ ಹೇಳಿ ಹೋದರು ವಾಸಂತಿಯವರು. ಈ ಮಾತುಗಳನ್ನು ಕೇಳಿ ಅನಿರುದ್ಧರವರ ಮನಸ್ಸು ಭಾರವಾಗಿತ್ತು. ಪ್ರಶಂಸಾಳ ಮುಖ ನುಡಿದರು. ಅವಳು ಕಿರುನಗೆ ಬೀರಿ ಅಲ್ಲಿಂದ ಎದ್ದು ಹೋದಳು. ಮಗಳ ಮನದಲ್ಲಿ ಏನಾಗುತ್ತಿದೆ ಎಂಬುದನ್ನು ಅರಿಯುವುದೇ ಕಷ್ಟವಾಗಿತ್ತವರಿಗೆ. ಪ್ರಶಂಸಾ ತನ್ನ ರೂಮಿಗೆ ಬಂದವಳು ಹೊರಗೆ ನುಡಿದಳು. ಅನಿರುದ್ಧರವರು ಅವಳಿಗೆ ನೇರವಾಗಿ ಕಾಣಿಸುತ್ತಿದ್ದರು. ಅವರ ದುಃಖವನ್ನು ನೋಡಿದವಳಿಗೆ ಬೇಸರವಾಗಿತ್ತು. ಅಪ್ಪ, ನನ್ನ ಕ್ಷಮಿಸಿ. ನನ್ನ ಮಾತುಗಳಿಂದ ನಿಮಗೆ ಎಷ್ಟು ನೋವಾಗಿರುತ್ತೆ ಅನ್ನೋ ಕಲ್ಪನೆ ನನಗಿದೆ. ಆದರೆ ನನ್ನಿಂದಾಗಿ ನೀವು ಪ್ರತಿದಿನ ನೋವು ಪಡೋದು ನನಗೆ ನೋಡೋಕಾಗಲ್ಲಪ್ಪ.
ಹತ್ತಿರ ಇದ್ದು ನೋವು ಕೊಡೋಕ್ಕಿಂತ ನಿಮ್ಮಿಂದ ದೂರಾನೇ ಇದ್ದು ನೀವು ಖುಷಿಯಾಗಿರೋದನ್ನ ನೋಡಕ್ಕೆ ಇಷ್ಟಪಡ್ತೀನಿ. ಮುಂದೆ ನನ್ನ ಜೀವನ ಏನಾಗುತ್ತೋ ಗೊತ್ತಿಲ್ಲ. ಯಾವುದೇ ಭರವಸೆ ಇಟ್ಕೊಂಡು ನಾನು ಅಲ್ಲಿಗೆ ಹೋಗ್ತಾ ಇಲ್ಲ, ನಿಮ್ಗೋಸ್ಕರ ಹೋಗ್ತಾ ಇದ್ದೀನಿ ಎಂದು ಮನದೊಳಗೆ ನಕ್ಕು ಸಮಾಧಾನಗೊಂಡವಳು ಪಲ್ಲವಿ ರೂಮಿಗೆ ಹೋದಳು. ಪಲ್ಲವಿ ತಾನು ಮದುವೆಯಾಗುವ ಹುಡುಗ ಮನೋಜ್ ಜೊತೆ ಮೊಬೈಲ್ನಲ್ಲಿ ನಗುತ್ತಾ ಮಾತನಾಡುತ್ತಿದ್ದಳು. ಪ್ರಶಂಸಾಳು ರೂಮಿಗೆ ಬಂದವಳು ಅವಳು ಮೊಬೈಲ್ನಲ್ಲಿ ಮಾತನಾಡುತ್ತಿರುವುದನ್ನು ಗಮನಿಸಿ ಅಲ್ಲಿಂದ ಹೊರಡಲು ನೋಡಿದಾಗ ಪಲ್ಲವಿ ಅವಳ ಕೈ ಹಿಡಿದು ನಿಲ್ಲಿಸಿದವಳು, ನಾನ್ ನಿಮ್ಗೆ ರಾತ್ರಿ ಕಾಲ್ ಮಾಡ್ತೀನಿ ಎಂದು ಕಾಲ್ ಕಟ್ ಮಾಡಿ ಅವರ ಕಡೆ ನೋಡಿ, ಏನೇ ಬಂದು ಹಾಗೆ ಹೋಗ್ತಾ ಇದೀಯಾ ಎಂದಳು. ಅಕ್ಕ, ನೀನು ಮೊಬೈಲ್ನಲ್ಲಿ ಮಾತಾಡ್ತಾ ಇದ್ದೆ ಅಲ್ವಾ, ಅದಕ್ಕೆ ಹೊರಟೆ ಅಷ್ಟೇ. ಮಾತಾಡ್ತಾ ಇದ್ರೆ ಏನಾಯ್ತು? ನೀನೊಬ್ಬಳು ಕಣೆ, ಈಗ ಯಾಕೆ ಬಂದಿದ್ದು ಹೇಳು? ಏನಿಲ್ಲಕ್ಕ, ಹೀಗೆ ಬಂದೆ ಎಂದಾಗ ಪಲ್ಲವಿಯವರ ಕೈ ಹಿಡಿದು ಮಂಚದ ಮೇಲೆ ಕೂರಿಸಿದವಳು, ನಿನಗ್ಗೊತ್ತಾ, ಮನೋಜ್ ನನ್ನ ತುಂಬಾ ಪ್ರೀತಿಸ್ತಾರೆ ಎಂದವಳು ಮನೋಜ್ನ ಗುಣಗಾನ ಮಾಡಲು ಹೊರಟಳು. ಪ್ರಶಂಸಾ ಅವಳ ಮಾತುಗಳಿಗೆ ಕಿವಿಯಾಗಿದ್ದಳೆ ಹೊರತು ಪ್ರತಿಯಾಗಿ ಏನೂ ಹೇಳಲು ಇಚ್ಛಿಸಲಿಲ್ಲ. ನಾನಾಗ್ಲಿಂದ ಮಾತಾಡ್ತಾ ಇದ್ದೀನಿ, ನೀನ್ ನೋಡಿದ್ರೆ ಏನೂ ಹೇಳ್ತಾನೇ ಇಲ್ಲ ಎಂದಳು ಪಲ್ಲವಿ. ಪ್ರಶಂಸಾ ಅವಳ ಕೈ ಹಿಡಿದು ನಕ್ಕವಳು, ನೀನು ಖುಷಿಯಾಗಿರೋದು ನೋಡಿದ್ರೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಎಂದಾಗ ಪಲ್ಲವಿ ಖುಷಿಯಿಂದ ಅವನು ವಾಟ್ಸಾಪ್ಪಲ್ಲಿ ತನಗೆ ಕಳುಹಿಸಿದ್ದ ಸಂದೇಶಗಳನ್ನು ಅವಳಿಗೆ ತೋರಿಸಿ ಸಂತಸಪಟ್ಟಳು. ಆದರೆ ತನಗಿರುವ ಭಾವನೆಗಳು ತನ್ನ ತಂಗಿಗೂ ಇರಬಹುದೆಂಬ ಯೋಚನೆಯೂ ಕನಿಷ್ಠ ಪಕ್ಷ ಇಲ್ಲವಾಗಿತ್ತು. ಬರೀ ತನ್ನ ಖುಷಿಯನ್ನು ಹಂಚಿಕೊಂಡಳಷ್ಟೇ.